ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ good morning. Welcome to Chaitra Vlogs. So ಇವತ್ತು ಬೆಳಿಗ್ಗೆ ತಿಂಡಿಗೆ ದೋಸೆ ಮತ್ತು ಕಾಯಿ ಚಟ್ನಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಕಾಯೆಲ್ಲ ತುರಿದಿಟ್ಕೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಕಾಯಿ ಹಾಕಿ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ನಾವು ಮಾಡೋದು ಕಾಯಿ ಚಟ್ನಿ ಈ ಥರ. ಸೊ ಸ್ವಲ್ಪ ಹುಣಸೆ ಹಣ್ಣು, ನಂತರ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಮತ್ತು ಸ್ವಲ್ಪ ಖಾರದ ಪುಡಿ. ನೀವು ಖಾರದ ಪುಡಿ ಆದರೂ ಹಾಕೋಬೋದು, ಹಸಿಮೆಣಸಾದರೂ ಹಾಕೋಬೋದು. ಸೊ ನಾನು ಖಾರದ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಾಯಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಖಾರದ ಪುಡಿ, ಬೆಳ್ಳುಳ್ಳಿ. ನನ್ನ ಮಗ ನೋಡಿ ಬೆಳ್ಳುಳ್ಳಿ ಹಾಕ್ತಾ ಇದ್ದಾನೆ, ಕುತ್ಕೊಂಡು ಹಾಯ್ ಮಾಡ್ತಾ ಇದ್ದಾನೆ. ಸೊ ಈಗ ನೀರು ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ. ಕಾಯಿ ಚಟ್ನಿ ರುಬ್ ರೆಡಿ ಮಾಡಿಕೊಂಡು ನಂತರ ದೋಸೆ ಮಾಡ್ಕೊತೀನಿ. ಸೊ ನಿನ್ನೆ ನೈಟ್ ದೋಸೆ ಹಿಟ್ಟು ಹಾಕಿದ್ದೆ. ಸೊ ಬೆಳಿಗ್ಗೆ ದೋಸೆ ಮಾಡ್ಕೊಳ್ಳೋಣ ಅಂತ ಮೆಂತ್ಯ ಮತ್ತು ಉದ್ದಿನಬೇಳೆ ಹಾಕಿ ದೋಸೆ ಮಾಡ್ಕೊತಾ ಇದ್ದೀನಿ. ಸೊ ಈಗ ನೀರು ಹಾಕಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗುತ್ತೆ ಫ್ರೆಂಡ್ಸ್ ಚಟ್ನಿ ಮಾತ್ರ. ದೋಸೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ ರೆಡಿ ಆಯಿತು ಕಾಯಿ ಚಟ್ನಿ. ಸೊ ಈಗ ಹಂಚು ಕಾಯಲಿಕ್ಕೆ ಇಟ್ಟಿದ್ದೀನಿ. ಈಗ ದೋಸೆ ಮಾಡಿಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿ ಹಂಚಿಗೆ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಈ ಥರ ಬರಬೇಕು ಹಿಟ್ಟು. ಈಗ ಸ್ವಲ್ಪ ಹಂಚಿಗೆ ಎಣ್ಣೆನ ಹಾಕಿ ದೋಸೆನ ಮಾಡ್ಕೊಳ್ಳೋಣ. ಸೊ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಮೆಂತ್ಯ ಮತ್ತು ಉದ್ದಿನಬೇಳೆ ದೋಸೆ. ನೋಡಿ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ದೋಸೆನ ಮಾಡ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು subscribe ಮಾಡಿ ವಿಡಿಯೋನ ನೋಡಿ ಫ್ರೆಂಡ್ಸ್. ಸೊ ನಿಮ್ಮ ಒಂದು ಲೈಕ್ ಹಾಗೂ ಸಪೋರ್ಟಿಂದ ನಮಗಿನ್ನೂ ವಿಡಿಯೋ ಮಾಡಲಿಕ್ಕೆ ಒಂದು ಉತ್ಸಾಹ ಸಿಕ್ಕಂಗಾಗತ್ತೆ. ಸೊ ದಯವಿಟ್ಟು subscribe ಮಾಡ್ಕೊಂಡು ವಿಡಿಯೋನ ನೋಡಿ. ಸೊ ದೋಸೆನೆಲ್ಲ ರೆಡಿ ಮಾಡಿತು. ಈಗ ನಿಧಾನಾಗಿ ದೋಸೆನ ತೆಗೆದಿದ್ದೀನಿ ತೆಗಿತಾ ಇದ್ದೀನಿ.
ಸೊ ನೀವು ರೋಸ್ಟ್ ಬೇಕಾದರೆ ಸ್ವಲ್ಪ ಎಣ್ಣೆ ಹಾಕಿ ಸಣ್ಣದಾಗಿ ಇಟ್ಕೊಂಡು ರೋಸ್ಟ್ ಸಹ ಮಾಡ್ಕೋಬೋದು. ಮಸಾಲೆ ದೋಸೆ ಥರನೇ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ. ನೋಡಿ, ರೆಡಿ ಆಯಿತು. ಸೊ ಈಗ ಚಟ್ನಿ ಹಾಕಿ ದೋಸೆ ಹಾಕಿ ಮಕ್ಕಳಿಗೆ ಕೊಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೀವು ಸಹ ಮನೆಯಲ್ಲಿ ಇನ್ಸ್ಟೆಂಟಾಗಿ ಮನೆಯಲ್ಲೇ ಹಿಟ್ಟು ಮಾಡಿ ದೋಸೆನ ಮಾಡ್ಕೊಂಡು ತಿನ್ನಿ. ಸೊ ನಿಮಗೆ ಯಾವುದೇ ಥರ ಆದರೂ ವೀಡಿಯೋ ಬೇಕಿದ್ದರೆ ಕಾಮೆಂಟ್ ಮಾಡಿ. ದೋಸೆಗೆ ಏನೇನು ಹಾಕ್ತೀರಾ ಅಂತ ಏನಾದರೂ ಇದ್ದರೆ ನಾನು ಮುಂದಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Thank you for watching. See to the next vlog.